ಹಾಕ್ತಾ ಇದ್ದೀನಿ. ಚೆನ್ನಾಗಿ ಬೇಯಲಿ. ನನ್ನ ಫಿಶ್ ರೆಡಿ ಆಗಿದೆ. ಸೊ ಒಂದು ಐದು ನಿಮಿಷ ಬಿಟ್ಟು ಚೆನ್ನಾಗಿಲ್ಲ.
ದೇವರೇ ವರವ ಕೊಡು ಚೋರಿಯ ಹೃದಯವ ಸನಿಹ ಕರೆದು ಪೂಜಿಸುವೆ.
ಪುನಃ ಜಪಿಸು ನಿನ್ನ ಕೋರಿಕೆ ಹರಸಿ ಬರುವೆ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish, Khushi gombhe ಕನ್ನಡತಿ. ಇವತ್ತು ಏನ್ ಮಾಡ್ತಾ ಇದೀನಿ ಗೊತ್ತಾ? ಮೀನ್ ಸಾಂಬಾರೆ ಅಂತ ಅನ್ಕೊಳ್ಳಿ, ಇಲ್ಲ ಮೀನ್ ಫಿಶ್ ಗ್ರೇವಿ ಮಾಡ್ತಾ ಇದೀನಿ, ಓಕೆನಾ? ಫಿಶ್ ಗ್ರೇವಿನ ನಾನು ಹೇಗೆ ಹೇಗ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನಿವಾಗ ಫಿಶ್ನ ನಾನಿವಾಗ ಫಿಶ್ನ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತೆ ಅದಕ್ಕೆ ಮಸಾಲೆ, ಟೊಮೆಟೊ ಹಣ್ಣು, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಜೀರಿಗೆ, ಕಡಲೆ ಮತ್ತು ಗೋಡಂಬಿ, ಕ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು
ಅರಿಶಿನ ಇಷ್ಟು ತಗೊಂಡಿದ್ದೀನಿ. ಇವು
ಎಲ್ಲ ನೀಟಾಗಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ನಾನು ತಗೊಂಡಿರೋದು ಇಷ್ಟೇನೆ, ನೋಡ್ಕೊಳ್ಳಿ ಒಂದ್ಸಲ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಬಾಣಲೆಗೆ ಎಣ್ಣೆ ಹಾಕೊಂಡು, ಓಕೆನಾ?
ಹುಣಸೆಹಣ್ಣ ನೆನೆ ಹಾಕೊಂಡು ಇಟ್ಕೊಂಡಿದ್ದೀನಿ, ಮುಂಚೆನೇ ನೆನೆಸ್ಕೊಂಡು ಇಟ್ಕೊಳ್ಳಿ. ಮತ್ತು ನಾನೊಂದು ಒಂದು ಸ್ಪೂನ್ ಖಾರ ಪುಡಿ, ಒಂದೂವರೆ ಸ್ಪೂನು ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ, ಓಕೆನಾ? ಇದಿಷ್ಟು ತೊಗೊಂಡಿದ್ದೀನಿ, ಒಂದ್ಸತಿ ನೋಡ್ಕೊಳ್ಳಿ.
ಟೊಮೊಟೊ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಚಕ್ಕೆ, ಕಡಲೆ ಮತ್ತೆ ಇದೇನು ಗೋಡಂಬಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇಷ್ಟು ತಗೊಂಡಿದ್ದೀನಿ.
ಒಂದ್ಸತಿ ನೋಡ್ಕೊಳ್ಳಿ, ಓಕೆನಾ? ನಾನು ಒಂದು ಕೆ ಜಿ ಮೀನಷ್ಟು ತೊಗೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನು ಏನಿದೆಯೋ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಬನ್ನಿ, ಅದನ್ನು ಮಸಾಲೆ ಮಾಡ್ಕೊಳ್ಳೋಣ ರುಬ್ಬಕ್ಕೆ.
ಇವಾಗ ಬಾಣ್ಲಿ ಇಟ್ಕೊಂಡಿದ್ದೀನಿ, ಅದು ಮಸಾಲೆ ರುಬ್ಬಕ್ಕೆ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಹಾಕೊಳ್ಳಿ. ನಾವೇನು ಹೆಚ್ಚಿಟ್ಕೊಂಡಿದ್ವಲ್ವಾ ಮಸಾಲೆ ಮಾಡ್ಕೊಳಕ್ಕೆ, ಅದನ್ನ ಫ್ರೈ ಮಾಡ್ಕೊಳ್ಳೋಣ ರುಬ್ಬಕ್ಕೆ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಮೀನ್ ಸಾಂಬಾರಿಗೆ ಉಪ್ಪು ಖಾರ ಹುಳಿ ಜಾಸ್ತಿ ಆಗಿರ್ಬೇಕು, ಅವಾಗ್ಲೇ ಮೀನ್ ಸಾಂಬಾರ್ ಟೇಸ್ಟ್ ಆಗಿರುತ್ತೆ. ಮೀನ್ ಸಾಂಬಾರು ಮಾಡ್ದಾಗ ತಿನ್ನೋದಕ್ಕಿನ್ನ ಆ ಇವತ್ ನೈಟ್ ಮಾಡಿದ್ರೆ ಮಾರ್ನಿಂಗ್ ತಿನ್ನಕ್ಕೆ ಸಕ್ಕತ್ತಾಗಿರುತ್ತೆ, ಟೇಸ್ಟಿ ಆಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಇದನ್ನ ಚೆನ್ನಾಗಿ ಬೇಯೋ ತನಕ, ಟೊಮೊಟೊ ಹಣ್ಣು ನಜ್ಜುಗುಜ್ಜಾಗಿ ಬೇಯೋ ತನಕ ಬೇಯಿಸ್ಕೊಳ್ಳೋಣ, ಓಕೆನಾ? ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನ ರುಬ್ಕೊಳ್ಳೋಣ, ಓಕೆನಾ? ತಣ್ಣಗಾದ್ಮೇಲೆ ರುಬ್ಕೊಳ್ಳೋಣ. ನಾನು ರುಬ್ಬೋ ಹೊತ್ತಿಗೆನೆ ಈ ಧನಿಯಾ ಪೌಡ್ರು ಮತ್ತೆ ಖಾರ ಪೌಡ್ರು ಎರಡನ್ನೂ ಹಾಕ್ತೀನಿ. ಹುಣಸೆ ಹಣ್ಣ ಮೀನು ಸಾಂಬಾರೆಲ್ಲ ಕುದಿಯುತ್ತಾ ಇರುತ್ತಲ್ವಾ, ಅವಾಗ ಕಿವುಚ್ಬಿಟ್ಟು ಹಾಕೋಣ, ಓಕೆನಾ? ನೋಡಿ, ಇವಾಗ ಇದು ತಣ್ಣಗಾಗ್ಲಿ ರುಬ್ಕೊಂಡ್ ಬರೋಣ. ಮೇನ್ ಬೇಕಾಗಿರೋದು ಇದು ಮಸಾಲೆ ಫಿಶ್ಗೆ. ಫಿಶ್ ಬೇಗ ಬೇಯುತ್ತೆ, ಸೊ ಆ ಕಾರಣ ಇದು ಮಸಾಲೆ ಬೇಗ ಮಾಡ್ಕೊಂಡು ಆಮೇಲೆ ಮೀನಿನ ಹಾಕೋದು, ಓಕೆನಾ? ನೋಡಿ, ಬಾಣಲಿಯಿಂದ ಬೆಂದಿರೋದೆಲ್ಲ ಇದ್ರೊಳಗಡೆ ಹಾಕೊಂಡಿದ್ದೀನಿ. ಅದಕ್ಕೆ ನಾನು ಅವಾಗಲೇ ತಗೊಂಡಿದ್ನಲ್ಲ ಖಾರ ಪುಡಿ ಧನಿಯಾ ಪುಡಿ, ಅದನ್ನ ಇದ್ರೊಳಗಡೆನೆ ಹಾಕ್ತೀನಿ ಹೊತ್ತಿಗೆ. ಮತ್ತೆ ಇದನ್ನ ರುಬ್ಬಕ್ಕೆ ಹೋಗೋಣ, ರುಬ್ಕೊ ಬರೋಣ, ಪೇಸ್ಟ್ ಮಾಡ್ಕೊಳ್ಳೋಣ, ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ ಬರೋಣ, ಓಕೆನಾ? ಮಿಕ್ಸಿ ಮಾಡ್ಕೊಂಡ್ ಬಂದಿದ್ದೀನಿ. ಫುಲ್ ಚೆನ್ನಾಗಿ ಫೈನ್ ಆಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಇದೇ ತರ ಫೈನ್ ಆಗಿ ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಮೀನ್ ಗ್ರೇವಿನ ಹೇಗ್ ಮಾಡೋದು ಅಂತ ನಾನು ಬಾಂಗ್ಡೆ ಮೀನ್ ತಗೊಂಡಿದ್ದೀನಿ. ತೊಳೆದು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಫ್ರೆಶ್ ಆಗಿ ಕ್ಲೀನ್ ಮಾಡ್ಕೊಂಡು ಸುಮಾರು ಒಂದ್ ಒಂದ್ ಐದಾರು ಸತಿ ತೊಳ್ಕೊಳ್ಳಿ ಮೀ ಫಿಶ್ ನ, ಓಕೆನಾ? ನೀಟಾಗಿ ಕ್ಲೀನ್ ಮಾಡ್ಕೊಂಡು ಫಿಶ್ ಗ್ರೇವಿ ಮಾಡ್ಕೊಳಕ್ಕೆ ಬಾಣ್ಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೊಳ್ತಾ ಇದೀನಿ, ಓಕೆನಾ? ಅದ್ ಚೆನ್ನಾಗ್ ಕಾಯ್ಲಿ. ಕಾಯ್ದಿದ್ಮೇಲೆ ನಿಮಗೆ ಬೇಕಂದ್ರೆ ಒಂದ್ ಈರುಳ್ಳಿನ ಕೊಯ್ದು ಫ್ರೈ ಫ್ರೈ ಮಾಡ್ಕೊಳ್ಳಿ. ನನಗೆ ಇಷ್ಟ ಇಲ್ಲ, ಸೊ ಹಾಗಾಗಿ ಮಸಾಲೆನೆ ಡೈರೆಕ್ಟ್ ಆಗಿ ಹಾಕ್ತಾ ಇದ್ದೀನಿ. ಈಗ ನೀಟಾಗಿ ಮಸಾಲೆ ಎಲ್ಲ ತೊಳ್ಕೊಂಡು ಉಳ್ಕೊಳ್ಳಿ ಅದ್ರೊಳಗಡೆ. ನೋಡಿ, ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಬೇಕು ತೆಳುವು ಅಂತ ಅಂದ್ರೆ ನೀರ್ ಹಾಕೊಳ್ಳಿ. ಇನ್ನುವ ನಾನು ಇವಾಗ ಸ್ವಲ್ಪ ನೀರ್ ಹಾಕೊಳ್ತೀನಿ. ಹುಣಸೆ ಹಣ್ಣು ಎಲ್ಲ ಹಾಕ್ಬಿಟ್ಟು ಇವಾಗ ಇದಕ್ಕೆ ನಾನು ಹುಣಸೆ ಹಣ್ಣು ಹಾಕ್ತೀನಿ ಕಿವುಚ್ಬಿಟ್ಟು, ಓಕೆನಾ? ನೋಡಿ, ಒಂದು ನಿಂಬೆಹಣ್ಣಿನಷ್ಟು ಹುಣಸೆ ಹಣ್ಣು ತಗೊಂಡಿದ್ದೆ, ಒಂದ್ ಚೆನ್ನಾಗಿ ಕಿವುಚ್ಬಿಟ್ಟು ಅದಕ್ಕೆ ಹಾಕೋಣ, ಓಕೆನಾ?
ಯಾಕೆಂದ್ರೆ ಫಿಶ್ಶಿಗೆ ಮೇನ್ ಆಗಿ ಹುಳಿನೇ ಜಾಸ್ತಿ ಬೇಕು ಸಾಂಬಾರಿಗೆ. ಸೊ ಹಾಗಾಗಿ ನಾವು ಹುಳಿನ ಹಾಕೊಳ್ಳೋಣ. ನೋಡಿ, ಹಾಕೊಂಡಿದೀನಿ. ಈಗ ಉಪ್ಪು ಹಾಕ್ಬೇಕು. ಆಮೇಲೆ ಅದೆಲ್ಲ ನೋಡ್ಬಿಟ್ಟು ನಿಮ್ಗೆ ಖಾರ ಸಾಲದು ಅಂದ್ರೆ ಮತ್ತೆ ಹಾಕೊಳ್ಳಿ. ಈಗ ನಾನು ಒಂದಿಷ್ಟು ಉಪ್ಪು ಹಾಕ್ತೀನಿ, ಕಲ್ಲುಪ್ಪು. ಮತ್ತೆ ಜಾಸ್ತಿ ಹಾಕಿದ್ರೆ ಉಪ್ಪಾಗ್ಬಿಡುತ್ತೆ, ನೋಡ್ಕೊಂಡು ಹಾಕಿ. ಸಾಲದೆ ಹೋದ್ರೆ ಹಾಕೊಬೋದು, ಮುಂಚೆನೆ ಹಾಕ್ಬಿಟ್ರೆ ಆಮೇಲೆ ಉಪ್ಪಾಗ್ಬಿಡುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಮಿಕ್ಸ್ ಕೊಡಿ. ಸ್ವಲ್ಪ ನೀರ್ ಹಾಕೊಳ್ತೀನಿ, ತುಂಬಾ ಗಟ್ಟಿಯಾಗಿದೆ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ ನೀವು. ನಾನು ಒಂದಿಷ್ಟು ಹಾಕೊಂಡಿದ್ದೀನಿ ನೋಡಿ, ಒಂದಿಷ್ಟು ಇಷ್ಟು ಅಡ್ಡವಾಗಿ ಬರೋ ತರ ನೋಡಿ. ಜಾಸ್ತಿ ತೆಳ್ಳಗೂ ಇಲ್ಲ, ಜಾಸ್ತಿ ಗಟ್ಟಿಗೂ ಇಲ್ಲ, ನಾನು ಮೀಡಿಯಂ ಮಾಡ್ಕೊಂಡಿದ್ದೀನಿ ಗ್ರೇವಿ ತರ. ನೀರು ಮುಳುಗೋ ಅಷ್ಟಿರ್ಬೇಕು. ಸೊ ಈಗ ಮಾಡ್ಕೊಂಡಿದ್ದೀನಿ. ಉಪ್ಪು ಖಾರ ನೋಡೋಣ, ಈಗ ಟೇಸ್ಟ್ ನೋಡೋಣ. ಚೆನ್ನಾಗ್ ಬಂದಿದೆ ಫ್ರೆಂಡ್ಸ್. ಇನ್ನೊಂಚೂರು ಉಪ್ಪು ಹಾಕ್ಬೇಕು ಅನ್ಕೊಳ್ತೀನಿ, ನಾನು ಉಪ್ಪು ಹಾಕ್ತೀನಿ.
ಸ್ವಲ್ಪ ಉಪ್ಪು ಹಾಕ್ಬೇಕು.
ಉಪ್ಪು ಸಾಲದು, ಮತ್ತೆ ನಾನು ಇಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ನೀವು ಇದೇ ತರ ನೋಡ್ಕೊಂಡು ಹಾಕಿ, ಒಂದೇ ಸತಿ ಹಾಕ್ಬಿಡ್ಬೇಡಿ. ಆಮೇಲೆ ಸಾಂಬಾರು ನೀಟಾಗಿ ಚೆನ್ನಾಗಿ ಕುದೀಲಿ, ಕಾಯ್ಲಿ, ಓಕೆನಾ? ಚೆನ್ನಾಗಿ ಕಾಯ್ಲಿ, ಓಕೆ. ಸಾಂಬಾರ್ ಕುದೀಲಿ. ಇವಾಗ ನಾನು ಈ ಫಿಶ್ ಸಾಂಬಾರ್ಗೆ ದೃಷ್ಟಿ ತೆಗಿಬೇಕು ಅಂದ್ರೆ ಐರನ್ ಕಂಟೆಂಟ್ ಏನೋ ಬೇಕು, ಅದಕ್ಕೆ ನಾನು ಕಬ್ಣನ ಒಲೆಗೆ ಹಾಕ್ಬಿಟ್ಟು ಲಾಸ್ಟಿಗೆ ಸಾಂಬಾರ್ ಒಳಗಡೆ ಹಾಕ್ತೀನಿ ಆ ಕಬ್ಣನ, ಓಕೆನಾ? ನೀವು ಕೂಡ ಅದೇ ತರ ಮಾಡ್ಕೊಳ್ಳಿ, ಅಂದ್ರೆ ಹೊಟ್ಟೆ ನೋವು ಏನು ಬರೋದಿಲ್ಲ. ಸೊ ಹಾಗಾಗಿ ಅದು ಇಲ್ಲಿಂದ ಬಂದಿರೋ ಸ ಇದು ಸಂಪ್ರದಾಯ. ಸೊ ನಾನು ಹಾಗೆ ಮಾಡ್ತೀನಿ. ಸೊ ಈಗ ಸಾಂಬಾರ್ ಚೆನ್ನಾಗ್ ಕುದೀಲಿ. ಈಗ ನಾನು ಈ ಚಾಕುನ ತೊಳ್ಕೊಂಡ್ ಇಟ್ಕೊಂಡಿದೀನಿ. ಇದನ್ನ ಇಲ್ಲಿ ಚೆನ್ನಾಗಿ ಕೆಂಪು ಕಾಯಕ್ ಹಾಕ್ತೀನಿ. ಸಾಂಬಾರ್ ಕುದಿಯೋ ಅಷ್ಟೊತ್ತಿಗೆ ಅದು ಚೆನ್ನಾಗಿ ಕಾಯುತ್ತೆ, ಓಕೆನಾ? ಕಾಣಿಸ್ತಿದ್ಯಾ? ಅಲ್ಲಿ ಇಕ್ಕಿದೀನಿ, ಚೆನ್ನಾಗಿ ಕೆಂಪು ಕಾಯಿಲಿ, ಮೇಲೆ ಸಾಂಬಾರ್ ಕುದೀಲಿ ಚೆನ್ನಾಗಿ.
ಚೆನ್ನಾಗಿ ಕುದೀಲಿ. ಆಮೇಲೆ ಕುದ್ದಾದ್ಮೇಲೆ ಅದಕ್ಕೆ ಫಿಶ್ ಹಾಕೋಣ, ಓಕೆನಾ? ಫಸ್ಟ್ ಚೆನ್ನಾಗಿ ಕಾಯಲಿ. ಇವಾಗ ನೋಡಿ ಮಸಾಲೆ ಚೆನ್ನಾಗಿ ಕುದೀತಾ ಇದೆ. ಸೊ ಉಪ್ಪು, ಖಾರ, ಹುಳಿ ಮೂರು ಕರೆಕ್ಟ್ ಆಗಿದೆ. ಮೂರು ಮೇನ್ ಆಗಿ ಇರ್ಬೇಕು. ನೋಡಿ ಇವಾಗ ನಾನು ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿರೋ ಅಂತ ಬಂಗಡೆ ಮೀನನ್ನ ಹಾಕ್ತಾ ಇದ್ದೀನಿ, ಓಕೆನಾ? ಎಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿರೋ ಬಂಗಡೆ ಮೀನನ್ನ ಹಾಕ್ತಾ ಇದ್ದೀನಿ. ನೋಡಿ, ಇದು ಆಕ್ಚುಲಿ ನಾನು ಮದ್ವೆ ಮನೆ ಸ್ಟೈಲ್ ಅಲ್ಲಿ ಮಾಡ್ತಾ ಇದ್ದೀನಿ ಫಿಶ್ ಫ್ರೈ. ನೀವು ಕೂಡ ಅದೇ ತರ ಮಾಡ್ಕೊಂಡು ತಿನ್ನಿ, ಸಕ್ಕತ್ತಾಗಿದೆ ಮಸಾಲೆ ಮಾತ್ರ. ನಾನು ಏನ್ ಹೇಳಿರ್ತೀನೋ ಅದನ್ನೇ ಹಾಕಿ. ಹಾಕ್ದಾಗ ಈ ತರ ತಿಳ್ಕೊಡ್ಬೋದು ಅಷ್ಟೇ ಫಿಶ್, ಆಮೇಲೆ ತಿಳ್ಕೊಡಕ್ ಆಗಲ್ಲ, ಯಾಕಂದ್ರೆ ಬೆಂದು ಬಿಡುತ್ತೆ ಬೇಗ ಬೇಗ ಬೆಂದ್ರೆ ಎಲ್ಲ ಕಲ್ಸೋಗ್ಬಿಡುತ್ತೆ. ನೋಡಿ ಎಷ್ಟಾಗ ಅರ್ಧ ಬೆಂದೇ ಹೋದು ಫಿಶ್ ಅಲ್ವಾ. ಚೆನ್ನಾಗಿ ಇದಾಗ್ಲಿ, ಚೆನ್ನಾಗಿ ಬೇಯ್ಲಿ. ಹ್ಮ್ ಚೆನ್ನಾಗಿ ಬೇಯ್ಲಿ ನೋಡಿ, ಓಕೆನಾ? ಈ ಕಬ್ನ ಕಾಯಕ್ ಇಟ್ಟಿದ್ದೀವಿ, ಅದು ಚೆನ್ನಾಗಿ ಕಾಯ್ಲಿ. ಅದು ಕುದಿಯಕ್ ಶುರು ಆಗುತ್ತಲ್ಲ ನೋಡಿ, ಕುದೀತಾ ಬರ್ತಾ ಇದೆ. ಹಂಗೆ ಚೆನ್ನಾಗಿ ಕುದೀಲಿ. ಫಿಶ್ಶಿಗೆ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ಳೋಣ. ನೋಡಿ ಇಷ್ಟ್ ಮಾಡ್ಕೊಂಡ್ರೆ ಸ್ವಲ್ಪ ನಿಧಾನಕ್ಕೆ ಕುದಿಯುತ್ತೆ. ಮತ್ತೆ ಅದಕ್ಕೆ ಉಪ್ಪು ಖಾರ ಏನಿದೆಯೋ ಅದು ಮೀನಿಗೆ ಇಟ್ಕೊಳ್ಳುತ್ತೆ. ಆಮೇಲೆ ಲಾಸ್ಟಿಗೆ ಕಬ್ಣನ ಹಾಕೋಣ, ಅದ್ರೊಳಗಡೆ ದೃಷ್ಟಿ ತೆಗಿಯೋಣ. ಓಕೆ, ಇದು ಕುದೀಲಿ ಫ್ರೆಂಡ್ಸ್, ವೇಟ್ ಮಾಡೋಣ ಒಂದ್ ಐದು ನಿಮಿಷ. ನೋಡಿ ಚೆನ್ನಾಗಿ ಕುದ್ದಿದೆ ಹಾಗೂ ಫಿಶ್ ಕೂಡ ಬೆಂದಿದೆ. ಜಸ್ಟ್ ಐದು ನಿಮಿಷ ಅಷ್ಟೇ ಕುದಿಸ್ಕೊಳ್ಳಿ. ಈಗೇನ್ ನಾವ್ ಕೆಳಗಡೆ ಇದಾಕಿದೀವಲ್ವಾ ಚಾಕು, ನೋಡಿ ಹೇಗ್ ಕಾದಿದೆ. ಅದನ್ನ ಚೆನ್ನಾಗಿ ಫಿಶ್ ಒಳಗಡೆ ಹಿಂಗ್ ಹಾಕೊಳ್ಳಿ.
Wow! So beautiful, ಮತ್ತೆ
ನೋಡಿ ಜಾಸ್ತಿ ದೃಷ್ಟಿ ಆಗಿದೆ, ಇಲ್ಲ ಹೊಟ್ಟೆ ನೋವು ಏನಾದ್ರು ಇದ್ರೆ ಹೋಗುತ್ತೆ. ದೃಷ್ಟಿ ತೆಗೆದು ಬಿಡಿ.
ನೋಡಿದಲ್ಲ, ಇಷ್ಟ ಸೈಡಿಂದ ಇದ್ ಮಾಡಿ ಮತ್ತೆಲ್ಲ ಕಲ್ಸ್ಕೊಟ್ಬಿಟ್ಟಿರಾ. ನಂದು ಫಿಶ್ ರೆಡಿ ಆಗಿದೆ. ಸೊ ಇನ್ನೊಂದ್ ಐವತ್ತು ನಿಮಿಷ ಬಿಟ್ಟು ತಣ್ಣಗಾದ್ಮೇಲೆ ತಿನ್ನೋಣ. ಬಿಸಿ ಬಿಸಿದು ಚೆನ್ನಾಗಿರಲ್ಲ, ತಣ್ಣಗಾದ್ಮೇಲೆ ತಿನ್ನಿ, ಓಕೆನಾ? ಇದು ಇವತ್ತಿಂದು ಫಿಶ್ ಸಮ್ ಅಂದ್ರೆ ಫಿಶ್ ಮದುವೆ ಮನೆ ಶೈಲಿನಲ್ಲಿ ಫಿಶ್ ಗ್ರೇವಿ ಹೀಗ್ ಮಾಡೋದು, ಓಕೆನಾ? ಮದುವೆ ಮನೆ ಶೈಲಿನಲ್ಲಿ ಫಿಶ್ ಗ್ರೇವಿನ ಹೀಗೆ ಮಾಡೋದು. ನೋಡಿ, ಇವಾಗ ರೆಡಿ ಆಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? Thank you for watching friends. Love you to all. Bye bye.
Bye bye. ನೀವು ಮಾಡ್ಕೊಳ್ಳಿ.
ನೀವು ತಿನ್ನಿ, ಹೆಲ್ದಿ ಆಗಿಟ್ಕೊಳ್ಳಿ. ಮೀನ್ ತಿಂದ್ರೆ ಮೈಂಡ್ ಶಾರ್ಪ್ ಆಗುತ್ತೆ ಮತ್ತೆ ಹೆಲ್ತ್ ಕೂಡ ಚೆನ್ನಾಗಿ ಹೆಲ್ದಿ ಆಗಿರುತ್ತೆ, ಓಕೆನಾ?
ಟೆಸ್ಟ್ ಬುಕ್ಕಲ್ಲಿ ನೋಡಿ.
Thank you for love you all. Bye bye.
Bye bye. ನೋಡಿ, ಫೈನಲಿ ಆಯ್ತು.
ಫೈನಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫಿಶು, ಸಕ್ಕದಾಗಿದೆ.
ನಾವು ತಿಂತೇವೆ.
ಬನ್ನಿ ಎಲ್ಲರೂ ತಿನ್ನೋಣ.
Thank you watching. Bye bye. Get lost.
Thank you for watching. Tata, bye.
Get lost.
ನೋಡಿ ಫ್ರೆಂಡ್ಸ್, ಸಕ್ಕದಾಗಿ ಬಂದಿದೆ ಮಾತ್ರ. ನೀವು ಕೂಡ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿದೆ.
ಒಳ್ಳೆ ಹೆಲ್ತ್. ವಾವ್, ಚೆನ್ನಾಗಿದೆ ಫ್ರೆಂಡ್ಸ್. ಬಾಯ್ ಬಾಯ್.